ನಾವು ಮಾಡಿದ್ಮೇಲೆ ಅದು ಪರ್ಫೆಕ್ಟ್ ಆಗಿರ್ಬೇಕು. ಯಾಕಂತಂದ್ರೆ ನಾವು ಒಂದ್ಸರಿ ಮಾಡಿದೀವಿ ಅಂತಂದ್ರೆ ಅದು ಶಾಶ್ವತವಾಗಿರ್ಬೇಕು ಕಟ್ಟಡ. ನಮ್ಮ ಡಿ ವಿ ಜಿ ಅವರ ಒಂದು ಜನ್ಮದಿನ ಜಯಂತಿಯನ್ನ ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ನಾವು ತಾಲೂಕು ಮಟ್ಟದಲ್ಲಿ ಜಿಲ್ಲಾಡಳಿತದ ಸಹಯೋಗದಲ್ಲಿ ನಾವು ಆ ಕಾರ್ಯಕ್ರಮವನ್ನ ಯಾವ ರೀತಿ ಆಯೋಜನೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಇವತ್ತು ಎಲ್ಲ ಸಭೆಯಲ್ಲಿ ಚರ್ಚೆ ಮಾಡಿದೀವಿ. ಬಹಳ ಯೋಜನಾಬದ್ಧವಾಗಿ ನಾವು ಆ ಕಾರ್ಯಕ್ರಮವನ್ನ ನಾವು ಯಶಸ್ವಿಗೊಳಿಸ್ಬೇಕು. ನಾವು ಯೋಜನೆ ಮಾಡಿದ್ರೆ ಎಪ್ಪತ್ ಪರ್ಸೆಂಟ್ ಕಾರ್ಯಕ್ರಮ ಸಕ್ಸಸ್ ಆದಂಗೆನೆ. ಈಗ I hope ನಾನು ನಿಮ್ಮೆಲ್ಲರ ಒಂದು ಅಭಿಪ್ರಾಯದಲ್ಲಿ ನಿಮ್ಮ ಸಲಹೆಗಳನ್ನ ತಗೊಂಡು ನಾವು ಎಪ್ಪತ್ತು ಪರ್ಸೆಂಟ್ ಕಾರ್ಯಕ್ರಮವನ್ನ ಇದೇ ರೀತಿ ಇರುತ್ತೆ ಅಂತ ಒಂದು ಪ್ಲಾನ್ ಹಾಕ್ಬಿಟ್ಟಿದೀವಿ, ಯೋಜನೆ ಮಾಡ್ಬಿಟ್ಟಿದೀವಿ. ಇನ್ನ ಮೂವತ್ತು ಪರ್ಸೆಂಟ್ ಇದೆ, ಅದನ್ನ ನಾವು ಸಕ್ಸಸ್ ಮಾಡ್ಬೇಕು. ಸೊ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇನ್ನೂ ಏನಾದ್ರೂ ಇದ್ರೆ ನಮ್ಗೆ ಇನ್ನೂ ಒಂದ್ ನಾಲ್ಕೈದು ದಿನ ಟೈಮ್ ಇದೆ, ನಾವು ಎಂ ಎಲ್ ಎ ಅವ್ರನ್ನ ಕೂಡ ನಾವು ಕನ್ಸಲ್ಟ್ ಮಾಡ್ಕೊಳ್ಳೋಣ. ಜೊತೆಗೆ ನಮ್ಮ ಒಂದು ಸ್ಥಳೀಯ ಕಲಾವಿದ ತಂಡಗಳನ್ನೇ ನಾವು ಇದು ಮಾಡ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸ್ಥಳೀಯರಿಗೆ ಪ್ರಾತಿನಿಧ್ಯ ಕೊಡೋಣ. ಆ ಅವ್ರಿಲ್ಲ ಅಂದ ಪಕ್ಷದಲ್ಲಿ ನಾವು ಮೇಡಮ್ ಅವ್ರಿಗೆ ತಿಳಿಸ್ತೀವಿ, ಆ ನಾವು ಅವ್ರ ಮುಖಾಂತರ ನಾವು ಇದ್ ಮಾಡೋಣ. ಕಾಲೇಜ್ ಸ್ಟೂಡೆಂಟ್ಸ್ ನ ನಾವು ಅಲ್ಲಿ ಇದ್ ಮಾಡೋಣ. ಕಂಪಲ್ಸರಿ ಡಿಗ್ರಿ ಕಾಲೇಜ್ ಅವ್ರಿಗೆ ನಾನು ಈಗ ಅವರ ಪ್ರಿನ್ಸಿಪಾಲ್ ಜೊತೆ ಮಾತಾಡ್ಕೊಂಡು ಒಂದು ಮಿನಿಮಮ್ ಒಂದು ಎಷ್ಟಾಗ್ತದೋ ಮ್ಯಾಕ್ಸಿಮಮ್ ನಂಬರ್ಸ್ ಅಲ್ಲಿ ಸ್ಟೂಡೆಂಟ್ಸ್ ನ ಅಟೆಂಡ್ ಮಾಡೋ ತರ ನಾವು ಮಾಡ್ಸೋಣ. ಉಳಿದಂತೆ ಊಟದ ವ್ಯವಸ್ಥೆ ಈಗಾಗ್ಲೇನೆ ಇದ್ ಮಾಡಿದ್ದಾರೆ. ಇನ್ನು ಉಳಿದಂತೆ ಎಲ್ಲಾ ವ್ಯವಸ್ಥೆನೂ ಮೇಡಮ್ ಅವ್ರ ಕಡೆಯಿಂದ ಆಗುತ್ತೆ. ನಗರಸಭೆ ಅವ್ರ ಕಡೆಯಿಂದ ಪಲ್ಲಕ್ಕಿ ಉತ್ಸವದ್ದು ಅದರದ್ದು ಆಯೋಜನೆ ಆಗಿದೆ. ಮತ್ತೆ ಸ್ವಚ್ಛತೆ ಎಲ್ಲ ಅವರು ಮಾಡ್ಕೊಡ್ತಾರೆ. ಇನ್ನ ನಾವು ನಮ್ಮ ಒಂದು ಇದಕ್ಕೋಸ್ಕರ ಸೆಕ್ಯೂರಿಟಿಗೋಸ್ಕರ ಪೊಲೀಸ್ ಅವ್ರಿಗೆ ನಾವು ಲೆಟರ್ ಬರೀತೀವಿ. ಸೊ ಎಲ್ಲ ಒಂದು ಹಂತದಲ್ಲಿ ನಾವು ಯೋಜನೆ ಮಾಡಿದೀವಿ ಅಂತ ಅನ್ಕೊಂಡಿದೀವಿ. ಇನ್ನೂ ಏನಾದ್ರೂ ಇದ್ರೆ ಈಗ್ಲೂ ಕೂಡ ನೀವು ಹೇಳ್ಬಹುದು ನನಗೆ. ಇನ್ನು ಕಾರ್ಯಕ್ರಮ ಮುಗ್ಸಕ್ ಮುಂಚೆನೆ ಈ ತಾವಿನ್ನೂ ಏನಾದ್ರೂ ಹೇಳೋದಿದ್ರು ಕೂಡ ಹೇಳಿ.
ದೀಪಾಲಂಕಾರ
ಆ ದೀಪಾಲಂಕಾರ ಈಗ ನಗರಸಭೆ ಅವರು ಮಾಡೋಸೋದಾದ್ರೆ ಓಕೆ, ಇಲ್ಲ ಅಂತಂದ್ರೆ ನಮ್ಮ ಇಲಾಖೆಯವರಂತೂ ಮಾಡಿಸ್ಕೊಡ್ತಾರೆ.
ಕಾರ್ಯಕ್ರಮ ಮುಂಚೆ ಮಾಡಿದ್ರೆ ಆ ಕಾರ್ಯಕ್ರಮದ ಎಲ್ಲರಿಗೂ ಪ್ರಚಾರ ಆಗುತ್ತೆ.
ಹ್ಮ್ ಇಲ್ಲ, ಇಲಾಖೆಯವರು ಮಾಡಿಸ್ಕೊಡ್ತಾರೆ, ಇಲಾಖೆಯವರು ಮಾಡಿಸ್ಕೊಡ್ತಾರೆ.
ಡಿ ವಿ ಜಿ ಶಾಲೆಗೆ ಮಾತ್ರ ದೀಪಾಲಂಕಾರ
ಹ್ಮ್
ಇಡೀ ಶಾಲೆ.
ಶಾಲೆಗೆ
ಅದೇನೆ ಅದೇನೆ ಹ್ಮ್ ಹ್ಮ್ ಮಾಡಿಸ್ಕೊಡ್ತಾರೆ.
ಸರಿ ಸರ್, ಆಯ್ತು. ಡಿ ವಿ ಜಿ ಶಾಲೆಗೆ ದೀಪಾಲಂಕಾರ ಮಾಡಿಸ್ಕೊಡ್ತೀವಿ.
ಸೊ ನಾವು
ಆ ರಸ್ತೆಯಲ್ಲಿ ಸ್ವಲ್ಪ ಉದ್ದಕ್ಕೆ ಆಗ್ಬೇಕು.
ಮಾಡ್ತಾರೆ
ಹ್ಮ್ ಹ್ಮ್
ಕಟ್ಟಡ ಮತ್ತು
ರಸ್ತೆ ಎಷ್ಟು? ಒಂದು ಇನ್ನೂರು ಮೀಟರ್ ಇದೆ ಅಷ್ಟೇ.
ಮಾಡ್ತಾರೆ.
ಹ್ಮ್ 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 ಇದು ಈಗ ಪ್ರತಿಮೆ ಬಗ್ಗೆ ಆ ಇಡ್ಬೇಕು ಅಂತ ನಮ್ಮೆಲ್ರಿಗೂ ಕೂಡ ಒಂದು ಅಭಿಲಾಷೆ ಇದೆ. ಸೊ ಅದನ್ನ ನಾನು ಆದಷ್ಟು ಕಾನೂನು ಚೌಕಟ್ಟಲ್ಲಿ ನಮ್ಗೆ ಮುಂದೆ ಅದು ಯಾವುದೇ ರೀತಿ ಇದು ಬರಬಾರ್ದು. ಈಗ ನಮ್ಮ ಸೌಂದರ್ಯ ಪ್ಯಾರಡೈಸ್ ಇದ್ರ ಸರ್ಕಲ್ ಅಲ್ಲಿ ಕೆಂಪೇಗೌಡರ ಪ್ರತಿಮೆ ಮತ್ತೆ ಇನ್ನೊಂದು ಇದಿಟ್ಟಿದ್ದಾರೆ, ಅದು ಪಿ I L ಹಾಕಿದ್ದಾರೆ. ಈಗ ನಗರಸಭೆಯವರು ಅದಕ್ಕೆ ಕಂಪ್ಲೇಂಟ್ಸ್ ಮಾಡ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ, ನಮ್ಮ ಡಿ ಸಿ ಅವ್ರಿಗೂ ಕೇಳಿದ್ದಾರೆ. ಸೊ ಮುಂದೆ ಆ ರೀತಿ ಯಾವುದೇ ರೀತಿ ಕಾನೂನು ತೊಡಕುಗಳು ಬರಬಾರ್ದು.
ನಾವು ಮಾಡಿದ್ಮೇಲೆ ಅದು ಪರ್ಫೆಕ್ಟ್ ಆಗಿರ್ಬೇಕು. ಆ ರೀತಿ ನಾನು ಡಿ ಸಿ ಅವ್ರ ಜೊತೆನೂ ಒಂದ್ಸರಿ ಡಿಸ್ಕಸ್ ಮಾಡ್ತೀನಿ. ಇವರು ಮೇಡಮ್ ಇದ್ದಾಗ್ಲೂ ಕೂಡ ನಾವು ಹೋಗಿ ಡಿಸ್ಕಸ್ ಮಾಡಿ ಅವರು ಯಾವ ರೀತಿ ನಮ್ಗೆ ಇದ್ ಮಾಡ್ತಾರೋ, ಗೈಡೆನ್ಸ್ ಕೊಡ್ತಾರೋ ನೋಡೋಣ. ಅದು ಸಾರ್ವಜನಿಕ ಸ್ಥಳದಲ್ಲಿ ಅಂತ ಇದೆ. ಆಕ್ಚುಲಿ ನಾವೀಗ ಬೇರೆ ಜಾಗ ತಗೊಂಡು ಮಾಡೋದ್ರಿಂದ ಏನು ಕಾನೂನು ತೊಡಕು ಬರೋದಿಲ್ಲ ಅಂತಂದಾಗ ನಾವು ಖಂಡಿತವಾಗ್ಲೂ ಕೂಡ ನಾನು ಅದನ್ನ ನಾಳೆ ಅಥವಾ ನಾಳಿದ್ದಿಂದಲೇ ನಾನು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ತೀನಿ ಅವರನ್ನ ಕೇಳ್ಕೊಂಡು. ಆ ಮುಂದೆ ನಮ್ಗೇನು ಇದಾಗಬಾರ್ದು ಅಷ್ಟೇ. ಮತ್ತೆ ಪಿ I L ಈ ತರ ಯಾವ್ದಕ್ಕೂ ಅವಕಾಶ ಕೊಡಬಾರ್ದು ನಾವು. ಯಾಕಂತಂದ್ರೆ ನಾವು ಒಂದ್ಸರಿ ಮಾಡಿದೀವಿ ಅಂತಂದ್ರೆ ಅದು ಶಾಶ್ವತವಾಗಿರ್ಬೇಕು ಕಟ್ಟಡ. ಸೊ ಆ ರೀತಿ ಮಾಡೋಣ. ಸೊ ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತೇನೆ.